ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯಾ ಈ ಹೃದಯ ರಾಗವ ಸಂಚಿಕೆ 96. ಅವನ ಹತ್ತಿರ ಮಾತಾಡಬೇಕು ಎಂದು ಆಗಾಗ ಅನಿಸ್ತಿತ್ತು. ಆದರೆ ನನ್ನ ಹತ್ರ ಮೊಬೈಲ್ ಇರಲಿಲ್ಲ. ಅವತ್ತು ಒಂದು ಭಾನುವಾರ. ಮನೆಯಲ್ಲೇ ಇದ್ದು ಬೇಸರವಾಗಿ ದೇವಸ್ಥಾನಕ್ಕೆ ಹೋಗಿದ್ದೆ. ಆಗ ಹಾಯ್ ಶ್ರೀ ಎಂಬ ದನಿ ಕೇಳಿತು. ಅದು ನನ್ನ ಹಿತ್ನ ದನಿ ಎಂದು ಗುರುತಿಸಲು ನನಗೆ ಹೆಚ್ಚು ಸಮಯ ಬೇಕಾಗಲಿಲ್ಲ. ಅವನನ್ನು ನೋಡಿ ನನಗಾದ ಸಂತೋಷ ಅಷ್ಟಿಷ್ಟಲ್ಲ. ಹಲೋ ಹಿತ್, ನೀನು ಯಾವಾಗಲೂ ಇಲ್ಲಿಗೆ ಬರ್ತೀಯಾ ಎಂದು ಕೇಳಿದೆ. ಅವನು ಯಾವಾಗಲೂ ಬರುವುದಾದರೆ ನನಗೂ ಅವನನ್ನು ನೋಡಬಹುದು ಎಂಬ ಸಣ್ಣ ಆಸೆ. ಅವನು ಬೇರೆ ಹುಡುಗಿಯನ್ನು ಪ್ರೀತಿಸುವ ವಿಷಯ ಗೊತ್ತಿದ್ದರೂ ಅವನೆಡೆಗೆ ನನಗಿರುವ ಮೃದು ಭಾವನೆ ಯಾಕೋ ನನ್ನಿಂದ ದೂರವಾಗ್ತಿರಲಿಲ್ಲ. ಇಲ್ಲ, ಯಾವಾಗಲಾದರೂ ಒಮ್ಮೆ ಬರ್ತೇನಷ್ಟೆ ಎಂದ. ಸ್ವಲ್ಪ ನಿರಾಶೆ ಆದರೂ ಅದನ್ನು ತೋರಿಸಿಕೊಳ್ಳದೆ ದೇವರಿಗೆ ಕೈ ಮುಗಿದು ದೇವಸ್ಥಾನದ ಹೊರಗೆ ಹೋದೆ. ಅವನು ನನ್ನ ಜೊತೆಯಲ್ಲೇ ಬಂದವ ಒಂದು ಬೈಕಿನತ್ತ ನಡೆದ. ನನಗೆ ಆಶ್ಚರ್ಯವಾಯಿತು. ಅವನು ಕಾಲೇಜಿಗೆ ಬಸ್ಸಲ್ಲೇ ಬರ್ತಿದ್ದ. ಹೇ, ಇದು ನಿನ್ನ ಬೈಕಾ ಎಂದು ಕೇಳಿದೆ. ಹೌದು ಶ್ರೀ, ನನ್ನ ದುಡಿಮೆಯಿಂದ ತಗೊಂಡದ್ದು. ಸಾರಿ ನಿಮಗೆ ಹೇಳಿರಲಿಲ್ಲ ಅಲ್ವಾ ಎಂದ. ಹೇ, it's okay, ಸರಿ ನಾನು ಬರ್ತೇನೆ ಎಂದೆ. ಹೋಗುವಾಗ ನನ್ನನ್ನು ತಡೆದ. ಶ್ರೀ ಎಂದ. ಏನು ಎಂಬಂತೆ ಅವನನ್ನು ನೋಡಿದೆ. ಅದು ನಿನಗೆ ಪ್ರಾಬ್ಲಮ್ ಇಲ್ಲ ಅಂದರೆ ಸ್ವಲ್ಪ ಹೊತ್ತು ಜೊತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ ಎಂದ. ಅವನ ಮಾತಿನಿಂದ ಖುಷಿಯಾದರೂ ಮನೆಯಲ್ಲಿ ಹೇಳದೆ ಹೋಗುವುದು ತಪ್ಪು. ಅಷ್ಟೇ ಅಲ್ಲ, ಅವನು ಬೇರೆ ಹುಡುಗಿಯನ್ನು ಪ್ರೀತಿಸುವಾಗ ನಾನು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡುವುದು ಸರಿಯಲ್ಲ ಎಂದನಿಸಿ, ಅದು ನನ್ನನ್ನು ಕಾಣದೆ ಮನೆಯಲ್ಲಿ ಗಾಬರಿ ಆಗ್ತಾರೆ ಅಲ್ವಾ ಎಂದೆ. ತಗೋ ನನ್ನ ಮೊಬೈಲ್, ನಿಮ್ಮ ಅಮ್ಮಂಗೆ ಕಾಲ್ ಮಾಡಿ ಹೇಳು ಎಂದ. ಆಗ ನನಗೆ ಏನು ಮಾಡಬೇಕೆಂದು ತಿಳಿಯದೆ ಅವನ ಕೈಯಿಂದ ಮೊಬೈಲ್ ತೆಗೆದುಕೊಂಡು ಸ್ವಲ್ಪ ದೂರ ಹೋಗಿ ಅಮ್ಮನಿಗೆ ಕರೆ ಮಾಡಿ ಮಾತಾಡಿದೆ. ನನ್ನನ್ನು ಹಿತ್ ಕಾಪಾಡಿದ ದಿನದಿಂದ ಅವನನ್ನು ಲೈಫ್ ಸೇವರ್ ಎಂಬ ಹೆಸರಿನಿಂದ ಮನೆಯವರ ಮುಂದೆ ಅವನನ್ನು ಹೀರೋ ಮಾಡಿದ್ದೆ. ಅಮ್ಮನ ಬಳಿ ಅವನ ಜೊತೆ ಸ್ವಲ್ಪ ಹೊತ್ತು ಹೊರಗೆ ಹೋಗಿ ಬರುತ್ತೇನೆ ಎಂದಾಗ ಅವನ ಜೊತೆಗಿದ್ದಾನೆ ತಾನೆ ಎಂದು ಕೇಳಿದರು. ಹಾಂ ಅಮ್ಮ, ಲೈಫ್ ಸೇವರ್ ಜೊತೆಗಿದ್ದಾನೆ, don't worry, ಬೇಗ ಬರ್ತೇನೆ ಎಂದು ಕರೆ ತುಂಡರಿಸಿ ಅವನ ಮೊಬೈಲ್ ವಾಪಸ್ ಕೊಟ್ಟು thanks ಎಂದೆ. ಸರಿ ಬೈಕ್ ಹತ್ತು ಎಂದ. ನಾನು ಬೈಕ್ ಹತ್ತಲಿಲ್ಲ. ನಾನು ಚಿಕ್ಕವಳಿದ್ದಾಗ ಅಪ್ಪನ ಜೊತೆ ಸ್ಕೂಟರಲ್ಲಿ ಹೋಗಿದ್ದು ಬಿಟ್ಟರೆ ಬೇರೆ ಯಾರ ಬೈಕು ಹತ್ತಲಿಲ್ಲ. ಮುಂದೆ ನಾನು ಯಾರ್ದಾದರೂ ಬೈಕ್ ಹತ್ತುವುದಾದರೆ ಅದು ನನ್ನ ಗಂಡಂದೇ ಆಗಿರಬೇಕು ಎಂಬ ಸಣ್ಣ ಆಸೆ ಮನಸ್ಸಲ್ಲಿತ್ತು. ಅಷ್ಟೇ ಅಲ್ಲ, ಅವನ ಹಿಂದೆ ಕುಳಿತುಕೊಳ್ಳುವ ಅಧಿಕಾರ ಇರುವುದು ಅವನ ಪ್ರೀತಿಗೆ ಅಲ್ವಾ ಎಂದು ಯೋಚಿಸುತ್ತಾ ನಿಂತಿದ್ದೆ. ನೀನು ಹೀಗೆ ಯೋಚನೆ ಮಾಡ್ತಾ ನಿಂತರೆ ದಿನ ಕಳೆದು ಹೋಗುತ್ತದೆ, ಬೇಗ ಹತ್ತು ಎಂದು ಅವಸರಿಸಿದ. ಆದರೆ ನಾನು ನನ್ನ ಮನದಲ್ಲೇ ಇದ್ದುದನ್ನು ಹೇಳಿದೆ. ಅಷ್ಟೇ ಅಲ್ಲ ಹಿತ್, ನಮ್ಮ ಅಪ್ಪನ ಸ್ಕೂಟ್ರ್ ಬಿಟ್ಟು ನಾನು ಬೇರೆ ಯಾರದಾದರೂ ಬೈಕ್ ಹತ್ತುವುದಾದರೆ ಅದು ನನ್ನ ಗಂಡಂದೇ ಆಗಿರಬೇಕು ಎಂಬ ಸಣ್ಣ ಆಸೆ ಇತ್ತು ಎಂದಾಗ, ನಿನ್ನ ಆ ಆಸೆ ಕೂಡ ಈಡೇರುತ್ತದೆ ಎಂದ. ನನಗೆ ಅವನ ಮಾತು ಅರ್ಥವಾಗದೆ ಹೇಗೆ ಎಂದು ಕೇಳಿದೆ. ಸುಮ್ಮನೆ ನನಗೆ ಕೋಪ ಬರಿಸದೆ ಬಂದು ಕೂತ್ಕೋ ಎಂದು ಗದರಿದಾಗ ಮರು ಮಾತನಾಡದೆ ಬೈಕೇರಿದೆ. ಆದರೆ ಅವನ ಬಳಿ ಮಾತಾಡಲಿಲ್ಲ. ಮೊದಲು ನನ್ನನ್ನು ಐಸ್ ಕ್ರೀಮ್ ಪಾರ್ಲರ್ಗೆ ಕರೆದೊಯ್ದ. ಆದರೆ ಅವನು ನನಗೆ ಗದರಿದ ಕಾರಣ ನಾನು ಮುಖ ಉಬ್ಬಿಸಿಕೊಂಡೇ ಇದ್ದೆ. ಶ್ರೀ, ನನ್ನ ಕೋಪದ ಅರಿವು ನಿಂಗೆ ಇದೆ ಅಂದ್ಕೊಳ್ತೇನೆ. ನೀನೀಗ ನನ್ನ ಜೊತೆ ಮಾತಾಡದೇ ಇದ್ದರೆ ಇನ್ಯಾವತ್ತೂ ನಿನಗೆ ನನ್ನ ಮುಖ ತೋರಿಸಲ್ಲ ಎಂದು ಖಡಾಖಂಡಿತವಾಗಿ ನುಡಿದ.
ಅವನ ಕೋಪದ ಅರಿವಿದ್ದರಿಂದ ಮಾತಾಡಿದೆ. ಸರಿ ಮಾತಾಡ್ತೇನೆ, ಎಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡಬೇಡ ಎಂದೆ. ಅವನ ಫೇವ್ರೆಟ್ ಐಸ್ ಕ್ರೀಮ್ ಆರ್ಡರ್ ಮಾಡಿದ. ಐಸ್ ಕ್ರೀಮ್ ತಿನ್ನುತ್ತಾ ತುಂಬ ಹೊತ್ತು ಮಾತಾಡಿದ್ವಿ. ಹಿತ್, ನಾನು ಮನೆಗೆ ಹೋಗಲಾ ಎಂದು ಕೇಳಿದಾಗ, ಸ್ವಲ್ಪ ಹೊತ್ತು ಶ್ರೀ, ಬೀಚಿಗೆ ಹೋಗೋಣವಾ ಎಂದ. ಬೀಚ್ ನನಗೆ ತುಂಬ ಇಷ್ಟ, ಓಕೆ ಹೋಗುವ ಎಂದು ಸಮ್ಮತಿಸಿದೆ. ನಮ್ಮ ಪಯಣ ಬೀಚ್ ಕಡೆಗೆ ಸಾಗಿತು. ಹಿತ್, ನಾನಿಲ್ಲಿ ಬಂದಾಗಲೆಲ್ಲ ಕಪ್ಪೆ ಚಿಪ್ಪು ಹೆಕ್ತಿದ್ದೆ. ಲೆಕ್ಕವಿಲ್ಲದಷ್ಟು ಪುಟ್ಟ ಪುಟ್ಟ ಕಪ್ಪೆ ಚಿಪ್ಪುಗಳನ್ನು ಕಲೆಕ್ಟ್ ಮಾಡಿದ್ದೇನೆ ಗೊತ್ತಾ? ಕೆಲವೊಮ್ಮೆ ಪೆಬಲ್ಸ್ ಕೂಡ ಸಿಕ್ಕಿದೆ ಎಂದು ಉತ್ಸಾಹದಿಂದ ಹೇಳಿದೆ. ಹೌದಾ, ನೀನು ಈಗ ಕಪ್ಪೆ ಚಿಪ್ಪುಗಳನ್ನು ಕಲೆಕ್ಟ್ ಮಾಡುವುದಿಲ್ವಾ ಎಂದು ಕೇಳಿದ. ಇಲ್ಲ, ಬಟ್ಟೆ ಒದ್ದೆ ಆಗ್ತದೆ, ಮತ್ತು ಅಮ್ಮ ಬೈತಾರೆ. ಫ್ಯಾಮಿಲಿ ಜೊತೆ ಬಂದಿದ್ದರೆ ಪರವಾಗಿಲ್ಲ, ಈಗ ಸರಿಯಾಗುವುದಿಲ್ಲ ಎಂದೆ ಮುಜುಗರದಿಂದ. ಆದರೆ ಅವನು ತಕ್ಷಣ ಅಲ್ಲಿಂದ ಎದ್ದು ಅವನ ಪ್ಯಾಂಟ್ ಮಡಚಿ ಪುಟ್ಟ ಪುಟ್ಟ ಕಪ್ಪೆ ಚಿಪ್ಪುಗಳನ್ನು ಸಂಗ್ರಹಿಸತೊಡಗಿದ. ಕೆಲವು ಹೊತ್ತಿನ ಬಳಿಕ ಅವನು ಸಂಗ್ರಹಿಸಿದ ಬೊಗಸೆಯಷ್ಟು ಕಪ್ಪೆ ಚಿಪ್ಪುಗಳನ್ನು ನನ್ನ ಕೈ ಕೊಟ್ಟ. ನನಗೋಸ್ಕರ ಅವನು ಇದೆಲ್ಲ ಮಾಡುವಾಗ ಅವನು ತುಂಬ ಇಷ್ಟ ಆಗ್ತಿದ್ದ. Thank you so much ಎಂದಾಗ, ಈ ಕಪ್ಪೆ ಚಿಪ್ಪುಗಳನ್ನು ಏನು ಮಾಡ್ತೀಯಾ ಎಂದು ಕೇಳಿದ. ಗಾರ್ಡನ್ನಲ್ಲಿ ಹಾಕ್ತೇನೆ ಎಂದೆ. ಅವನ ಜೊತೆ ಬಂದು ತುಂಬ ಹೊತ್ತು ಆಗಿದ್ದರಿಂದ ಮನೆಗೆ ಹೋಗುವ ಎಂದೆ. ಅವನು ನನ್ನನ್ನು ಮತ್ತದೇ ದೇವಸ್ಥಾನದ ಹಾದಿಯಾಗಿ ಕರೆದುಕೊಂಡು ಬಂದಾಗ ಬೈಕ್ ನಿಲ್ಲಿಸಲು ಹೇಳಿ, ನಮ್ಮ ಮನೆಗೆ ಇಲ್ಲಿಂದ ಸ್ವಲ್ಪ ದೂರ, ನಾನು ನಡ್ಕೊಂಡು ಹೋಗ್ತೇನೆ ಎಂದೆ. ಯಾಕೆ ಎಂದು ಕೇಳಿದ. ಪ್ಲೀಸ್ ಹಿತ್ ಎಂದೆ. ಅವನು ಮರು ಮಾತನಾಡಲಿಲ್ಲ. ನಾನು ಬೈಕಿನಿಂದ ಇಳಿದು ಅವನಿಗೆ ಬಾಯಿ ಹೇಳಿ ಅಲ್ಲಿಂದ ಮನೆಗೆ ಹೋದೆ. ನಮ್ಮ ಪಕ್ಕದ ಮನೆಯವರು ಯಾರಾದರೂ ನಾವಿಬ್ಬರು ಜೊತೆಯಲ್ಲಿ ಬಂದದ್ದನ್ನು ನೋಡಿದಿದ್ರೆ ಊರಿಡೀ ನಮ್ಮ ಬಗ್ಗೆ ಇಲ್ಲ ಸಲ್ಲದ ವಿಷಯಗಳನ್ನು ಹೇಳ್ತಿದ್ರು. ಆ ಭಯಕ್ಕೆ ಮನೆಯ ತನಕ ಅವನ ಜೊತೆಗೆ ಹೋಗಲಿಲ್ಲ. ಆಕ್ಸಿಡೆಂಟ್ ಆದಾಗಿಂದ ಅಪ್ಪನ ಮನಸ್ಥಿತಿ ಸರಿಯಿಲ್ಲ. ಯಾವಾಗಲೂ ಏನೋ ಯೋಚನೆಯಲ್ಲಿ ನೋವಲ್ಲಿ ಇರ್ತಾರೆ. ಇನ್ನು ಊರವರ ಬಾಯಿಗೆ ಆಹಾರವಾಗಿ ಅಪ್ಪನ ಮನಸ್ಸನ್ನು ಹೆಚ್ಚು ನೋಯಿಸಲು ನಂಗೆ ಇಷ್ಟ ಇರಲಿಲ್ಲ. ಹಿತ್ ತುಂಬ ಒಳ್ಳೆಯವ. ಕೆಲವೊಮ್ಮೆ ನಾನು ಹೇಳದೆಯೇ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಾನೆ. ಅವನಂಥ ಹುಡುಗನನ್ನು ಪ್ರೇಮಿಯಾಗಿ ಗಂಡನಾಗಿ ಪಡೆಯುವ ಆ ಹುಡುಗಿ ಅದೃಷ್ಟವಂತೆ ಎಂದು ಅನಿಸಿದರೂ ಒಂದು ಕ್ಷಣ ಅಸೂಯೆ ಮೂಡಿದ್ದು ಕೂಡ ಸುಳ್ಳಲ್ಲ. ಪರೀಕ್ಷೆಗೆ ಓದುವಾಗಲೂ ಹಿತ್ ನೆನಪಾಗ್ತಿದ್ದ. ಅವನು ಮಾತನಾಡುವ ರೀತಿ, ಅವನ ನಗು ಎಲ್ಲವೂ ನನ್ನನ್ನು ಕಾಡುತ್ತಿತ್ತು. ನಾನು ಬೇರೆ ಹುಡುಗರ ಜೊತೆ ಯಾವತ್ತೂ ಇಷ್ಟು ಕ್ಲೋಸ್ ಆಗಿರಲಿಲ್ಲ. ಬಹುಶಃ ಅದಕ್ಕೆ ಈ ರೀತಿ ಆಗ್ತಿರಬೇಕು ಎಂದುಕೊಂಡೆ. ವಯಸ್ಸಿನ ಆಕರ್ಷಣೆ ಇರಬೇಕು ಎಂದು ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ. ಯಾಕೆಂದರೆ ಮನೆಯ ಹಿರಿಯ ಮಗಳಾಗಿ ಮುಂದೆ ನಮ್ಮ ಮನೆಯನ್ನು ನಡೆಸಬೇಕಾದವಳು ನಾನೇ ಎಂದು ಬುದ್ಧಿ ಆಗಾಗ ಎಚ್ಚರಿಕೆ ಕೊಡುತ್ತಿತ್ತು. ಆದರೆ ಒಂದೊಂದು ನಿಜ, ನನ್ನ ಮನಸ್ಸಲ್ಲಿ ಅವನಿಗೆ ವಿಶೇಷವಾದ ಸ್ಥಾನವನ್ನು ನೀಡಿದ್ದೆ. ಅದರ ಅರಿವು ಯಾರಿಗೂ ಇರಲಿಲ್ಲ. ನಾನು ಯಾರೊಡನೆಯೂ ಹೇಳಿರಲಿಲ್ಲ. ಅವತ್ತು ಪರೀಕ್ಷೆಯ ಕೊನೆಯ ದಿನ. ನಾನು ಓದಿದ್ದೇ ಪರೀಕ್ಷೆಗೂ ಬಂದಿತ್ತು. ಆದುದರಿಂದಲೇ ನನಗೆ ಪರೀಕ್ಷೆ ಬರೆಯಲು ಕಷ್ಟ ಆಗಲಿಲ್ಲ. ಪರೀಕ್ಷೆ ಬರೆದು ಹೊರಬಂದ ತಕ್ಷಣ ಹಿತ್ ನನ್ನ ಮುಂದೆ ಹಾಜರಾದ. ನನಗೆ ಅವನನ್ನು ನೋಡಿ ತುಂಬ ಖುಷಿಯಾಗಿತ್ತು. ಹಾಯ್ ಶ್ರೀ, ಹೇಗಿತ್ತು ಎಕ್ಸಾಮ್ಸ್ ಎಂದು ಕೇಳಿದ.
ಈಸಿ ಇತ್ತು ಎಂದು ಮುಗುಳ್ನಗೆ ಬೀರಿದೆ. ನಾನು ನಿನ್ನ ಜೊತೆ ಮಾತಾಡಬೇಕು ಎಂದಾಗ ಮಾತಾಡು ಹಿತ್ ಎಂದೆ. ಇಲ್ಲಿ ಬೇಡ, ಸ್ವಲ್ಪ ಪರ್ಸ್ನಲ್ ಎಂದ. ಅವನು ಯಾವುದೋ ಮುಖ್ಯವಾದ ವಿಚಾರದ ಬಗ್ಗೆ ಮಾತನಾಡಲು ಬಯಸುತ್ತಾನೆ ಎಂದನಿಸಿತು. ಒಂದು ವೇಳೆ ಅವನ ಹುಡುಗಿ ಬಗ್ಗೆ ಹೇಳೋದಕ್ಕೆ ನನ್ನ ಕರೀತಿದ್ದಾನ ಎಂದು ಅನಿಸಿತು. ಸರಿ ಬಾ, ಆಚೆ ಹೋಗಿ ಮಾತಾಡುವ ಎಂದು ನನ್ನ ಗೆಳತಿಯರಿಗೆ ಬಾಯಿ ಹೇಳಿ ಅವನ ಜೊತೆ ಹೋದೆ. ಅವನು ನಮ್ಮ ಕಾಲೇಜಿನ ಪಕ್ಕದಲ್ಲಿರುವ ಪಾರ್ಕಿನ ಬಳಿ ನನ್ನನ್ನು ಕರೆದೊಯ್ದ. ಪಾರ್ಕಿಗೆ ಯಾಕೆ ಕರೆದುಕೊಂಡು ಬಂದಿದ್ದಾನೆ? ಒಂದು ವೇಳೆ ಯಾರಾದರೂ ನಮ್ಮಿಬ್ಬರನ್ನು ಜೊತೆಯಲ್ಲಿ ನೋಡಿ ತಪ್ಪು ತಿಳ್ಕೊಂಡ್ರೆ? ಮುಂದೆ ಯೋಚಿಸಲಾಗಲಿಲ್ಲ, ಯಾಕೋ ಭಯವಾಯಿತು. ಹಿತ್, ನಾವ್ಯಾಕೆ ಇಲ್ಲಿ ಬಂದಿದ್ದೇವೆ? ಯಾರಾದರೂ ನೋಡಿದರೆ ತಪ್ಪು ತಿಳ್ಕೊಳ್ತಾರೆ ಎಂದು ಅವನ ಬಳಿ ಹೇಳಿದೆ. ಏನಾಗಲ್ಲ, ನಾನಿದ್ದೇನೆ ಅಲ್ವಾ ಎಂದು ನನ್ನ ಕೈಗೆ ಗಿಫ್ಟ್ ಬಾಕ್ಸ್ ಕೊಟ್ಟ. ಗಿಫ್ಟಾ? ಯಾಕೆ? ಇವತ್ತು ನನ್ನ ಬರ್ತ್ಡೇ ಅಲ್ವಲ್ಲ ಎಂದು ಹೇಳಿದೆ. ಇವತ್ತು ನನ್ನ ಜೀವನದಲ್ಲಿ ತುಂಬ ವಿಶೇಷವಾದ ದಿನ ಎಂದ. ಅಂಥ ವಿಶೇಷ ಏನಿರಬಹುದು ಎಂದುಕೊಂಡು, ಹೌದಾ, ಏನು ವಿಶೇಷ ಎಂದು ಕೇಳಿದೆ. ಮೊದಲು ಗಿಫ್ಟ್ ತಗೋ, ಆಮೇಲೆ ಇದನ್ನು ನಿನ್ನ ಮನೆಗೆ ಹೋದ್ಮೇಲೆ ನೋಡಬೇಕಾಯ್ತಾ? I hope ನಿನಗೆ ಈ ಗಿಫ್ಟ್ ಖಂಡಿತ ಇಷ್ಟ ಆಗುತ್ತೆ ಎಂದು ಮುಗುಳ್ನಗೆ ಬೀರಿದ. ಸರಿ ಎಂದು ಅವನ ಮಾತಿಗಾಗಿ ಕಾದೆ. ಶ್ರೀ, ನಾನೊಂದು ಹುಡುಗಿನ ಪ್ರೀತಿಸ್ತೇನೆ ಅಂತ ನಿನಗೆ ಹೇಳಿದ್ದೆ ಅಲ್ವಾ ಎಂದು ಮಾತನಾಡಲಾರಂಭಿಸಿದ. ಹಾಂ ಹೌದು. ಓ ಗೊತ್ತಾಯಿತು, ಇವತ್ತು ಆ ಹುಡುಗಿಗೆ ಪ್ರಪೋಸ್ ಮಾಡಿದ್ಯಾ ಎಂದು ಕೇಳಿದೆ. ಯಾಕೋ ಅದನ್ನು ಹೇಳಬೇಕಾದ್ರೆ ನನ್ನ ಮನಸ್ಸಿಗೆ ತುಂಬ ನೋವಾಗ್ತಿತ್ತು. ಆದರೆ ಅದನ್ನು ಅವನ ಮುಂದೆ ತೋರಿಸದೆ ನಗುತ್ತಾ ಕೇಳಿದೆ. ಇಲ್ಲ, ಪ್ರಪೋಸ್ ಮಾಡಲಿಲ್ಲ, ಆದರೆ ಈಗ ಮಾಡ್ತೇನೆ ಎಂದಾಗ ನಂಗೆ ಆಶ್ಚರ್ಯವಾಯಿತು. ಸುತ್ತಲೂ ನೋಡಿದ್ದೆ ಆ ಹುಡುಗಿ ಇದ್ದಾಳಾ ಎಂದು. ಆದರೆ ನಮ್ಮಿಬ್ಬರನ್ನು ಹೊರತುಪಡಿಸಿ ಆ ಹೊತ್ತಲ್ಲಿ ಅಲ್ಲಿ ಬೇರೆ ಯಾರೂ ಇರಲಿಲ್ಲ. ಶ್ರೀ, ನಿನಗೆ ನನ್ನ ಬಗ್ಗೆ ಗೊತ್ತೇ ಇದೆ, ಇಲ್ಲಿ ತನಕ ಯಾವ ಹುಡುಗಿಯ ತಂಟೆಗೂ ಹೋದವನಲ್ಲ. ನನ್ನ ಅಪ್ಪ ಅಮ್ಮ ಇಷ್ಟೇ ನನ್ನ ಪ್ರಪಂಚವಾಗಿತ್ತು. ಬಿಸ್ನೆಸ್ನಲ್ಲಿ ಎತ್ತರಕ್ಕೇರಬೇಕು, ಅಪ್ಪನ ಹೆಸರನ್ನು ಇನ್ನೂ ಉನ್ನತಿಗೇರಿಸಬೇಕು, ಇದು ನನ್ನ ಕನಸಾಗಿತ್ತು ಎಂದು ಮಾತಿಗೆ ಪೀಠಿಕೆ ಹಾಕಿದವ ಅವನಿಗೆ ನನ್ನ ಬಗ್ಗೆ ಇದ್ದ ಭಾವನೆಯನ್ನು ವ್ಯಕ್ತಪಡಿಸಿ I love you Shri ಎಂದು ಅವನ ಪ್ರೀತಿಯನ್ನು ಹೇಳಿಕೊಂಡ. ಅವನ ಕಣ್ಗಳಲ್ಲಿ ನನ್ನೆಡೆಗಿನ ಒಲವನ್ನು ಅರಿತೆ. ಅದು ಪರಿಶುದ್ಧವಾಗಿತ್ತು, ಪವಿತ್ರವಾಗಿತ್ತು. ಯಾವುದೇ ಕಪಟ ಕಲ್ಮಶವಿಲ್ಲದ ಪ್ರೀತಿ ಅದಾಗಿತ್ತು. ಎಲ್ಲ ಹುಡುಗಿಯರು ತಮ್ಮ ಜೀವನದಲ್ಲಿ ಬಯಸುವ ಪ್ರೀತಿ ಇದೇ ತಾನೇ, ನಿಸ್ವಾರ್ಥ ಪ್ರೀತಿ, ಎಂದಿಗೂ ಬತ್ತದ ಅಪರಿಮಿತ ಒಲವು. ಹೇಗೆ ಪ್ರೀತಿಸುವವ ತನಗೆ ಬಾಳ ಸಂಗತಿಯಾಗಿ ಸಿಗಬೇಕು ಎಂದು. ಆದರೆ ನನಗೆ ಆ ಒಲವು ನನ್ನ ಕಣ್ಮುಂದೆಯೇ ಇದೆ. ಅಂದರೆ ಅವನು ನನ್ನನ್ನು 2 ವರ್ಷದಿಂದ ಪ್ರೀತಿಸ್ತಿದ್ದಾನೆ. ಅವನ ಮಾತುಗಳು ಮನಸ್ಸಿಗೆ ಮುದ ನೀಡಿತ್ತು. ಖುಷಿಯಿಂದ ಅರಿಯದೆ ಕಣ್ಗಳಿಂದ ನೀರು ಜಾರಿತು. ಅವನ ಬಗ್ಗೆ ಗೊತ್ತು, ಅವನ ಪ್ರೀತಿಯ ಬಗ್ಗೆ ಗೊತ್ತು. ಆದರೆ ಆ ಪ್ರೀತಿ ನಾನೇ ಅಂತ ಗೊತ್ತಾದಾಗ ನನಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕು ಅಂತ ಗೊತ್ತಾಗಲಿಲ್ಲ. ಅವನು ನನ್ನ ಕಣ್ಣೊರೆಸಿದ ತಕ್ಷಣ ಅವನ ಕೈಯಲ್ಲಿದ್ದ ನನ್ನ ಕೈ ಬಿಡಿಸಿ ದೂರ ನಿಂತೆ. ಅವನಿಗೆ ಏನು ಹೇಳಬೇಕೆಂದು ತಿಳಿಯದೆ ನಾನು ಮನೆಗೆ ಹೋಗ್ತೇನೆ ಎಂದೆ. ಶ್ರೀ, ನೀನೇನು ಹೇಳಲಿಲ್ಲ? ಸರಿ, ನೀನು ಯೋಚನೆ ಮಾಡಿ ನಿನ್ನ ನಿರ್ಧಾರ ಹೇಳು ಆಯಿತಾ, ನನಗೇನು ಅವಸರವಿಲ್ಲ ಎಂದ.
ಸರಿ ಎಂಬಂತೆ ತಲೆಯಾಡಿಸಿ ಅಲ್ಲಿಂದ ನೇರ ಮನೆಗೆ ಹೋದೆ. ಅವನು ನೀಡಿದ ಉಡುಗೊರೆ ನನ್ನ ಬ್ಯಾಗಲ್ಲಿ ಭದ್ರವಾಗಿರಿಸಿದ್ದೆ. ಮನೆಗೆ ಹೋದ ಕೂಡಲೇ ಯಾರಿಗೂ ತಿಳಿಯದಂತೆ ಹಿತ್ಕೊಟ್ಟ ಉಡುಗೊರೆ ಏನಿರಬಹುದು ಎಂದು ಅದನ್ನು ತೆರೆದು ನೋಡಿದೆ. ಒಂದು ಗಾಜಿನ ಡಬ್ಬಿಯಲ್ಲಿ ಕಪ್ಪೆ ಚಿಪ್ಪುಗಳು. ಅದು ನನಗಿಷ್ಟವಾದ ಕಪ್ಪೆ ಚಿಪ್ಪುಗಳು ಮತ್ತು ಕೆಲವು ಮೀನುಗಳು. ತುಂಬ ಸುಂದರವಾಗಿತ್ತು ಆ ಉಡುಗೊರೆ. ನನ್ನ ಇಷ್ಟಗಳನ್ನು ಅವನು ತುಂಬ ಚೆನ್ನಾಗಿ ಅರಿತಿದ್ದಾನೆಂದು ಖುಷಿಯಾಯಿತು. ಅಂದು ಸಂಜೆ ಶ್ರೇಯು ಜೊತೆಗೆ ಹೋಗಿ ಒಂದು ಗಾಜಿನ ಬೌಲ್ ಖರೀದಿಸಿ ಮೀನುಗಳನ್ನು ಅದರಲ್ಲಿ ಹಾಕಿದೆ. ಮನೆಯವರು ಕೇಳಿದಾಗ ಫ್ರೆಂಡ್ ಕೊಟ್ಟ ಗಿಫ್ಟ್ ಎಂದು ಸುಳ್ಳಾಡಿದೆ. ನಾನು ಪ್ರತಿದಿನವೂ ಆ ಮೀನುಗಳ ಜೊತೆ ಮಾತಾಡ್ತಿದ್ದೆ. ಹೀಗೆ ದಿನಗಳು ಕಳೆದು ಹೋದದ್ದೇ ತಿಳಿಯಲಿಲ್ಲ. ಮುಂದುವರಿಯುವುದು.